ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತು ನಾವು ಜನರಲ್ ನಾಲೆಜ್, ಸಾಮಾನ್ಯ ಜ್ಞಾನ ಕ್ವಶನ್ಸ್ ಆನ್ಸರ್ಸ್ನ ನೋಡೋಣ ಬನ್ನಿ. ಆಲ್ರೆಡಿ ಶಾರ್ಟ್ಸಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಇರ್ತಿದ್ದೆ, ಅದನ್ನು ಒಂದೇ ವಿಡಿಯೋದಲ್ಲಿ ಮಾಡೋಣ, ಒಂದೇ ವಿಡಿಯೋದಲ್ಲಿ ಕ್ವಶನ್ಸ್ ಆನ್ಸರ್ನ ರೆಕಾರ್ಡ್ ಮಾಡೋಣ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಬನ್ನಿ ಇವತ್ತು ಡಿಸ್ಕಸ್ ಮಾಡೋಣ ಅದನ್ನೇ. ಎಲ್ಲ ಕ್ವಶನ್ಸ್ಗಳು ಮಿಕ್ಸ್ ಆಗಿದೆ ಸ್ನೇಹಿತರೆ, ಒಂದೇ ಅಂತ ಇಲ್ಲ. ಇದು ಭೂಗೋಳಶಾಸ್ತ್ರ ಅಂತ ಹಾಕಿದ್ದೇನೆ, ಎಲ್ಲ ಕ್ವಶನ್ಸ್ಗಳು ಇದರಲ್ಲಿ ಮಿಕ್ಸ್ ಇವೆ, ಓಕೆನಾ? ಭೂಗೋಳಶಾಸ್ತ್ರದಲ್ಲಿ ಈ ಕೆಲವೊಂದು ಕ್ವಶನ್ಸ್ಗಳನ್ನ ನಾನು ಕೇಳಿದ್ದೀನಿ ಇಲ್ಲಿ ನೋಡಿ, ನೋಡೋಣ ಬನ್ನಿ. ಒಂದನೆಯ ಪ್ರಶ್ನೆ, ಪ್ರಪಂಚದ ಅತಿ ದೊಡ್ಡ ಸಾಗರ ಯಾವುದು? ಪ್ರಪಂಚದ ಅತಿ ದೊಡ್ಡ ಸಾಗರ ಯಾವುದು ಎಂದರೆ ಅದಕ್ಕೆ ಸರಿಯಾದ ಆನ್ಸರ್ ಪೆಸಿಫಿಕ್ ಮಹಾಸಾಗರವಾಗಿದೆ ಸ್ನೇಹಿತರೆ. ಎರಡನೆಯ ಪ್ರಶ್ನೆ, ಶಾಂತ ಸಾಗರ ಯಾವ ಮಹಾಸಾಗರವನ್ನು, ಶಾಂತ ಸಾಗರ ಎಂದು ಯಾವ ಮಹಾಸಾಗರವನ್ನು ಕರೆಯುತ್ತಾರೆ ಎಂದು ಕೇಳಲಾಗಿದೆ ಸ್ನೇಹಿತರೆ. ಪ್ರಶ್ನೆ ಗೆಸ್ ಮಾಡಿ ಸ್ನೇಹಿತರೆ, ಇದಕ್ಕೆ ಆನ್ಸರ್ ಯಾವುದಿರ್ಬೋದು ಅಂತ. ಶಾಂತ ಸಾಗರ ಎನ್ನುವುದು ಯಾವ ಮಹಾಸಾಗರವನ್ನು ಕರೆಯುತ್ತಾರೆ ಎಂದು ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಪೆಸಿಫಿಕ್ ಮಹಾಸಾಗರವಾಗಿದೆ ಸ್ನೇಹಿತರೆ. ಮೂರನೇ ಪ್ರಶ್ನೆ, ಪ್ರಪಂಚದ ಎರಡನೇ ಅತಿ ದೊಡ್ಡ ಸಾಗರ ಯಾವುದು? ಪ್ರಪಂಚದ ಎರಡನೇ ಅತಿ ದೊಡ್ಡ ಸಾಗರ ಯಾವುದು ಎಂದರೆ ಆನ್ಸರ್ ಅಟ್ಲಾಂಟಿಕ್ ಮಹಾಸಾಗರವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಭಾರತದ ಮೂಲ ಸಂವಿಧಾನದಲ್ಲಿ ಎಷ್ಟು ವಿಧಗಳಿದ್ದವು ಅಂತ ಕೇಳಿದ್ದಾರೆ. ಭಾರತದ ಮೂಲ ಸಂವಿಧಾನದಲ್ಲಿ ಎಷ್ಟು ವಿಧಗಳಿದ್ದವು? ಸಾರಿ ಸ್ನೇಹಿತರೆ, ಅದು ವಿಧ ಅಲ್ಲ, ವಿಧಿಗಳು. ಭಾರತದ ಮೂಲ ಸಂವಿಧಾನದಲ್ಲಿ ಎಷ್ಟು ವಿಧಿಗಳಿದ್ದವು ಎಂದರೆ ಅದಕ್ಕೆ ಸರಿಯಾದ ಉತ್ತರ 395 ವಿಧಿಗಳಿದ್ದವು. ಭಾರತದ ಸಂವಿಧಾನದಲ್ಲಿ ಪ್ರಸ್ತುತ ಎಷ್ಟು ವಿಧಿಗಳಿವೆ ಎಂದರೆ ಆನ್ಸರ್ 450ಕ್ಕೂ ಮೇಲ್ ಇದ್ದಾವೆ ಸ್ನೇಹಿತರೆ, ಹೆಚ್ಚಿದ್ದಾವೆ, 450ಕ್ಕೂ ಹೆಚ್ಚು ಅಬೌವ್ ಇದ್ದಾವೆ. ದೇಹಗಳ ನಿರ್ಣಯವನ್ನು ಯಾರು ಪರಿಚಯಿಸಿದ್ದರು ಎಂದು ಕೇಳಿದ್ದಾರೆ. ದೇಹಗಳ ನಿರ್ಣಯವನ್ನು ಯಾರು ಪರಿಚಯಿಸಿದರು ಎಂದರೆ ಅದಕ್ಕೆ ಸರಿಯಾದ ಉತ್ತರ ಆನ್ಸರ್ ನೆಹರು ಅವರಾಗಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ದೇಹಗಳ ನಿರ್ಣಯವನ್ನು ನೆಹರು ಅವರು ಯಾವಾಗ ಪರಿಚಯಿಸಿದರು ಎಂದು ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಆನ್ಸರ್ 13 ಡಿಸೆಂಬರ್ 1946ರಂದು. ನೆಕ್ಸ್ಟ್ ಪ್ರಶ್ನೆ, ಭಾರತದ ಮೂಲ ಸಂವಿಧಾನದಲ್ಲಿ ಎಷ್ಟು ಭಾಗಗಳಿವೆ ಅಂತ ಕೇಳಲಾಗಿದೆ. ಭಾರತದ ಮೂಲ ಸಂವಿಧಾನದಲ್ಲಿ ಎಷ್ಟು ಭಾಗಗಳಿದ್ದವೆ ಎಂದರೆ 22 ಭಾಗಗಳಿದ್ದವು. ಭಾರತದ ಸಂವಿಧಾನದಲ್ಲಿ ಪ್ರಸ್ತುತ ಎಷ್ಟು ಭಾಗಗಳಿವೆ ಎಂದು ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ 25 ಭಾಗಗಳಿವೆ.
ನೆಕ್ಸ್ಟ್ ಪ್ರಶ್ನೆ, ಭಾರತದ ಮೂಲ ಸಂವಿಧಾನದಲ್ಲಿ ಎಷ್ಟು ಅನುಸೂಚಿಗಳಿವೆ ಎಂದು ಕೇಳಲಾಗಿದೆ. ಭಾರತದ ಮೂಲ ಸಂವಿಧಾನದಲ್ಲಿ ಎಷ್ಟು ಅನುಸೂಚಿಗಳಿವೆ ಎಂದರೆ ಅದಕ್ಕೆ ಸರಿಯಾದ ಉತ್ತರ 8 ಅನುಸೂಚಿಗಳಿವೆ ಸ್ನೇಹಿತರೆ. ಸ್ನೇಹಿತರೆ, ನೆಕ್ಸ್ಟ್ ಪ್ರಶ್ನೆ, ಗಾಯತ್ರಿ ಮಂತ್ರವು ಯಾವುದರ ಕುರಿತು ತಿಳಿಸುತ್ತದೆ ಎಂದು ಕೇಳಿದ್ದಾರೆ. ಗೆಸ್ ಮಾಡಿ ಸ್ನೇಹಿತರೆ, ಆನ್ಸರ್ ಕೂಡ ಇಲ್ಲೇ ಇದೆ ನೋಡಿ. ಆನ್ಸರ್ ಸಾವಿತ್ರಿ ದೇವಿ. ಗಾಯತ್ರಿ ಮಂತ್ರವು ಯಾವುದರ ಕುರಿತು ತಿಳಿಸುತ್ತದೆ ಎಂದರೆ ಸಾವಿತ್ರಿ ದೇವಿಯವರ ಬಗ್ಗೆ ತಿಳಿಸುತ್ತದೆ. ಪುರುಷ ಸೂಕ್ತ ಯಾವುದರಲ್ಲಿ ಕಂಡುಬರುತ್ತದೆ ಎಂದು ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ 10ನೇ ಮಂಡಲದಲ್ಲಿ ಕಂಡುಬರುತ್ತದೆ. ಪುರುಷ ಸೂಕ್ತ ಎನ್ನುವುದು ಯಾವುದರಲ್ಲಿ ಕಂಡುಬರುತ್ತದೆ ಎಂದರೆ 10ನೇ ಮಂಡಲದಲ್ಲಿ ಕಂಡುಬರುತ್ತದೆ. ಒಟ್ಟು ಎಷ್ಟು ಉಪನಿಷತ್ತುಗಳಿವೆ ಸ್ನೇಹಿತರೆ? ಇದು ಅಂತೂ ನಿಮಗೆ ಈಸಿ ಪ್ರಶ್ನೆ ಆಗಿರುತ್ತೆ. ಓಕೆ, ನೀವು ಗೆಸ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಒಟ್ಟು ಎಷ್ಟು ಉಪನಿಷತ್ತುಗಳಿವೆ ಎಂದರೆ 108 ಉಪನಿಷತ್ತುಗಳಿದ್ದಾವೆ. ಋಗ್ವೇದದಲ್ಲಿ ಒಟ್ಟು ಎಷ್ಟು ಶ್ಲೋಕಗಳಿವೆ ಎಂದು ಕೇಳಲಾಗಿದೆ. ಋಗ್ವೇದದಲ್ಲಿ ಒಟ್ಟು 1028 ಶ್ಲೋಕಗಳಿದ್ದಾವೆ ಸ್ನೇಹಿತರೆ. 1028 ಶ್ಲೋಕಗಳು ಋಗ್ವೇದದಲ್ಲಿ ಇದ್ದಾವೆ. ಋಗ್ವೇದದಲ್ಲಿ ಒಟ್ಟು ಎಷ್ಟು ಮಂಡಲಗಳಿವೆ? ಋಗ್ವೇದದಲ್ಲಿ ಒಟ್ಟು ಎಷ್ಟು ಮಂಡಲಗಳಿವೆ ಎಂದರೆ ಒಟ್ಟು 10 ಮಂಡಲಗಳಿವೆ. ಗಾಯತ್ರಿ ಮಂತ್ರವನ್ನು ಯಾರು ಬರೆದಿದ್ದಾರೆ ಎಂದು ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ವಿಶ್ವಾಮಿತ್ರ. ಮೊಘಲ್ ಸಾಮ್ರಾಜ್ಯದಲ್ಲಿ ಮನಸಬ್ದಾರಿ ಪದ್ಧತಿಯನ್ನು ಪರಿಚಯಿಸಿದವರು ಯಾರು? ಅದಕ್ಕೆ ಸರಿಯಾದ ಉತ್ತರ ಅಕ್ಬರ್. ಯಾವ ಮೊಘಲ್ ದೊರೆ ಸುಲ್ ಎ ಕುಲ್ ಸಾರ್ವತ್ರಿಕ ಸಹಿಷ್ಣುತೆ, ಧಾರ್ಮಿಕ ನೀತಿಗೆ ಹೆಸರುವಾಸಿಯಾಗಿದ್ದಾನೆ ಎಂದು ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಅಕ್ಬರ್. ಮೊಹಮ್ಮದ್ ಬಿನ್ ತುಘಲಕ್ ಅವರ ಆಸ್ಥಾನಕ್ಕೆ ಯಾವ ಪ್ರಸಿದ್ಧ ಪ್ರವಾಸಿ ಭೇಟಿ ನೀಡಿದರು? ಅದಕ್ಕೆ ಸರಿಯಾದ ಉತ್ತರ ಇಬ್ನ ಬತೂತ. ನೆಕ್ಸ್ಟ್ ಪ್ರಶ್ನೆ, ಮೊಘಲ್ ಚಕ್ರವರ್ತಿ ಶಹಜಹಾನನ ಮೂಲ ಹೆಸರೇನು ಎಂದು ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಪ್ರಿನ್ಸ್ ಖುರ್ರಾಮ್. ನೆಕ್ಸ್ಟ್ ಪ್ರಶ್ನೆ, ದೆಹಲಿಯಲ್ಲಿ ಕೆಂಪು ಕೋಟೆಯನ್ನು ನಿರ್ಮಿಸಿದ ಪ್ರಸಿದ್ಧ ರಾಜ ಯಾರು ಎಂದರೆ ಅದಕ್ಕೆ ಸರಿಯಾದ ಉತ್ತರ ಶಹಜಹಾನ್. ನೆಕ್ಸ್ಟ್ ಪ್ರಶ್ನೆ, ದೆಹಲಿಯಲ್ಲಿ ಕುತುಬ್ ಮಿನಾರ್ ನಿರ್ಮಿಸಿದವರು ಯಾರು? ಗೆಸ್ ಮಾಡಿ ಸ್ನೇಹಿತರೆ ಆನ್ಸರ್. ದೆಹಲಿಯಲ್ಲಿ ಕುತುಬ್ ಮಿನಾರ್ ನಿರ್ಮಿಸಿದವರು ಯಾರು?
ದೆಹಲಿಯಲ್ಲಿ ಕುತುಬ್ ಮಿನಾರ್ ನಿರ್ಮಿಸಿದವರು ಯಾರೆಂದರೆ ಅದಕ್ಕೆ ಸರಿಯಾದ ಉತ್ತರ ಕುತುಬ್ ಉದ್ದೀನ್ ಐಬಕ್ ಅವರಾಗಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಸುಲ್ತಾನ್ ಎಂಬ ಬಿರುದನ್ನು ಬಳಸಿದ ಮೊದಲ ಆಡಳಿತಗಾರ ಯಾರು? ಭಾರತದಲ್ಲಿ ಸುಲ್ತಾನ ಎಂಬ ಬಿರುದನ್ನು ಬಳಸಿದ ಮೊದಲ ಆಡಳಿತಗಾರ ಯಾರು ಎಂದು ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಕುತುಬ್ ಉದ್ದೀನ್ ಐಬಕ್ ರವರು. ಮೋಹನ್ ದಾಸ್ ಚಂದ್ ಗಾಂಧಿಯವರು ಕ್ವಿಟ್ ಇಂಡಿಯಾ ಚಳುವಳಿಯನ್ನು ಯಾವಾಗ ಪ್ರಾರಂಭಿಸಿದರು ಎಂದು ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ 1942. ಗಾಂಧಿ ಇರ್ವಿನ್ ಒಪ್ಪಂದ ಯಾವಾಗ ನಡೆಯಿತು? ಇಂಪಾರ್ಟೆಂಟ್ ಪ್ರಶ್ನೆ ಸ್ನೇಹಿತರೆ. ಗಾಂಧಿ ಇರ್ವಿನ್ ಒಪ್ಪಂದ ಯಾವಾಗ ನಡೆಯಿತು ಎಂದರೆ ಅದಕ್ಕೆ ಸರಿಯಾದ ಉತ್ತರ 5 ಮಾರ್ಚ್ 1931. 5 ಮಾರ್ಚ್ 1931. ಕ್ವಿಟ್ ಇಂಡಿಯಾ ಚಳುವಳಿಯ ಇನ್ನೊಂದು ಹೆಸರೇನು ಎಂದು ಕೇಳಿದ್ದಾರೆ. ಕ್ವಿಟ್ ಇಂಡಿಯಾ ಚಳುವಳಿಯ ಇನ್ನೊಂದು ಹೆಸರೇನೆಂದರೆ ಆಗಸ್ಟ್ ಕ್ರಾಂತಿ. ದೇಶದ ಹಿಂದುಳಿದ ವರ್ಗಗಳ ಮೊದಲ ಆಯೋಗ ಯಾವುದು? ದೇಶದ ಹಿಂದುಳಿದ ವರ್ಗಗಳ ಮೊದಲ ಆಯೋಗ ಯಾವುದು ಎಂದು ಕೇಳಲಾಗಿದೆ ಸ್ನೇಹಿತರೆ. ಆಪ್ಷನ್ಸ್: ಮಂಡಲ ಆಯೋಗ, ಮಿಲ್ಲರ್ ಆಯೋಗ, ಹಾವನೂರು ಆಯೋಗ, ಕಾಕಾ ಕಾಲ್ಕೇರ್ ಆಯೋಗ. ದೇಶದ ಹಿಂದುಳಿದ ವರ್ಗಗಳ ಮೊದಲ ಆಯೋಗ ಯಾವುದು? ಆನ್ಸರ್ಸ್ನ ಗೆಸ್ ಮಾಡಿ ಸ್ನೇಹಿತರೆ. ದೇಶದ ಹಿಂದುಳಿದ ವರ್ಗಗಳ ಮೊದಲ ಆಯೋಗ ಯಾವುದು? ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಬೇರೆ ಈಗ ಗ್ರೂಪ್ ಬಿ ಎಕ್ಸಾಮ್ಸ್ ನಡೀತಾ ಇದೆ, ಈ ಮಂತಲ್ಲಿದೆ ಗ್ರೂಪ್ ಬಿ ಎಕ್ಸಾಮ್ಸ್. ಅದಕ್ಕೆ ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ ಸ್ನೇಹಿತರೆ. ದೇಶದ ಹಿಂದುಳಿದ ವರ್ಗಗಳ ಮೊದಲ ಆಯೋಗ ಯಾವುದೆಂದರೆ ಅದಕ್ಕೆ ಸರಿಯಾದ ಉತ್ತರ ಡಿ ಕಾಕಾ ಕಾಲ್ಕೇರ್ ಆಯೋಗವಾಗಿದೆ. ಕಾಕಾ ಕಾಲ್ಕೇರ್ ಆಯೋಗದ ಅಧ್ಯಕ್ಷರು ಯಾರು ಎಂದು ಕೇಳಿದ್ದಾರೆ. ಕಾಕಾ ಕಾಲ್ಕೇರ್ ಆಯೋಗದ ಅಧ್ಯಕ್ಷರು ಯಾರು? ಅದಕ್ಕೆ options: Dattatreya Balakrishna, B Leslie C Miller, C Havanur, D Bindeshwar Prasad. Kaka Kalelkar ಆಯೋಗದ ಅಧ್ಯಕ್ಷರು ಯಾರು ಎಂದರೆ ಇದಕ್ಕೆ ಸರಿಯಾದ ಉತ್ತರ ಎ ದತ್ತಾತ್ರೇಯ ಬಾಲಕೃಷ್ಣ. ಕಾಕಾ ಕಾಲ್ಕೇರ್ ಆಯೋಗ ಯಾವಾಗ ತನ್ನ ವರದಿಯನ್ನು ಸಲ್ಲಿಸಿತು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಎ 30 ಮಾರ್ಚ್ 1955, 25 ಮಾರ್ಚ್ 1980, 30 ಜೂನ್ 1918. ಸರಿಯಾದ ಉತ್ತರ 30 ಮಾರ್ಚ್ 1955. ಕಾಕಾ ಕಾಲ್ಕೇರ್ ಆಯೋಗ ಯಾವಾಗ ತನ್ನ ವರದಿಯನ್ನು ಸಲ್ಲಿಸಿತು ಎಂದರೆ 30 ಮಾರ್ಚ್ 1955ರಂದು ತನ್ನ ವರದಿ ಸಲ್ಲಿಸಿತು.
ಕಾಕಾ ಕಾಲೇಲ್ಕರ್ ಆಯೋಗವು ಹಿಂದುಳಿದ ವರ್ಗಗಳಿಗೆ ಎಷ್ಟು ಮೀಸಲಾತಿಯನ್ನು ಶಿಫಾರಸು ಮಾಡಿತು ಎಂದು ಕೇಳಲಾಗಿದೆ. ಎ 50%, ಬಿ 27%, ಸಿ 15%. ಇದಕ್ಕೆ ಸರಿಯಾದ ಉತ್ತರ ಬಿ ಸ್ನೇಹಿತರೆ, 27%. ಕಾಕಾ ಕಾಲೇಲ್ಕರ್ ಆಯೋಗವು ಹಿಂದುಳಿದ ವರ್ಗಗಳಿಗೆ ಎಷ್ಟು ಮೀಸಲಾತಿಯನ್ನು ಶಿಫಾರಸು ಮಾಡಿತೆಂದರೆ ಅದಕ್ಕೆ ಸರಿಯಾದ ಉತ್ತರ ಬಿ 27% ಆಗಿದೆ. ನೆಕ್ಸ್ಟ್ ಪ್ರಶ್ನೆ, ಕಾಕಾ ಕಾಲೇಲ್ಕರ್ ಆಯೋಗ ಯಾವಾಗ ನೇಮಕಗೊಂಡಿತು ಎಂದು ಕೇಳಲಾಗಿದೆ. A 29 January 1953, B 1 January 1979, C 29 February 1918. ಇದಕ್ಕೆ ಸರಿಯಾದ ಉತ್ತರ ಎ ಸ್ನೇಹಿತರೆ, 29 ಜನವರಿ 1953. ನೆಕ್ಸ್ಟ್ ಪ್ರಶ್ನೆ, ಕಾಕಾ ಕಾಲೇಲ್ಕರ್ ಆಯೋಗ ಯಾವಾಗ ನೇಮಕಗೊಂಡಿತು? ಇದಕ್ಕೆ ಸರಿಯಾದ ಉತ್ತರ ಆಗಲೇ ಹೇಳಿದ್ದೀವಿ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆಗಳು, ಭಾರತದ ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯಲಾಗುತ್ತದೆ ಎಂದು ಕೇಳಲಾಗಿದೆ ಪ್ರಶ್ನೆ. ಅದಕ್ಕೆ ಸರಿಯಾದ ಉತ್ತರ ಆನ್ಸರ್ ಸರ್ದಾರ್ ವಲ್ಲಭಾಯ್ ಪಟೇಲ್. ಭಾರತದ ಬಿಸ್ಮಾರ್ಕ್ ಎಂದು ಯಾರನ್ನು ಕರೆಯಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು. ಮೂರನೇ ಪ್ರಶ್ನೆ, ರಾಷ್ಟ್ರೀಯ ಏಕತಾ ದಿನ ಯಾವಾಗ ಆಚರಿಸಲಾಗುತ್ತದೆ? ರಾಷ್ಟ್ರೀಯ ಏಕತಾ ದಿನ ಯಾವಾಗ ಆಚರಿಸಲಾಗುತ್ತದೆ ಎಂದರೆ ಅಕ್ಟೋಬರ್ 30 ಆಚರಿಸಲಾಗುತ್ತದೆ. ಓಕೆ ಸ್ನೇಹಿತರೆ, ಇದರಲ್ಲಿ ಜನರಲ್ ಕಂಪ್ಯೂಟರ್ ಪ್ರಶ್ನೆ ಕೂಡ ಬಂದಿದೆ, ನೋಡೋಣ ಬನ್ನಿ. Which shortcut key is used to find current date in MS Excel? A control plus colon, B F7, control C control plus H, D control plus colon ಎಂತ. ಓಕೆ, ಇದಕ್ಕೆ ಸರಿಯಾದ ಉತ್ತರ answer A control plus colon. Next ಪ್ರಶ್ನೆ, ಚಳುವಳಿಯಾಗಿ ಮೂಡಿದ ಸಾಹಿತ್ಯ ಯಾವುದು ಎಂದು ಕೇಳಿದ್ದಾರೆ. ಚಳುವಳಿಯಾಗಿ ಮೂಡಿದ ಸಾಹಿತ್ಯ ಯಾವುದೆಂದರೆ ವಚನ ಸಾಹಿತ್ಯ. ಚರಕ ಬರೆದ ಗ್ರಂಥ ಯಾವುದು ಎಂದು ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಚರಕ ಸಾಹಿತಿ. ಅದು ಆ್ಯಕ್ಚುಲಿ ಸಂಹಿತೆ ಆಗಬೇಕು ಅನಿಸುತ್ತೆ, ಚರಕ ಸಂಹಿತೆ ಇರಬೇಕು, ಸಾಹಿತ್ಯ ಆಗಿದೆ. ಓಕೆ, ಚರಕ ಸಾಹಿತಿ.
ಸಿಂಧು ನಾಗರಿಕತೆ ಜನರಿಗೆ ಗೊತ್ತಿಲ್ಲದ ಲೋಹ, ಬೆಳೆ, ಪ್ರಾಣ, ಇದು ಪ್ರಾಣಿ ಅಲ್ಲ ಪ್ರಾಣ, ಸಾರಿ, ಪ್ರಾಣ ಅಲ್ಲ ಪ್ರಾಣಿ. ಸಿಂಧು ನಾಗರಿಕತೆ ಜನರಿಗೆ ಗೊತ್ತಿಲ್ಲದ ಲೋಹ, ಬೆಳೆ, ಪ್ರಾಣಿ ಯಾವುದು ಎಂದು ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಕಬ್ಬಿಣ, ಕಬ್ಬು, ಕುದುರೆ. ಸ್ನೇಹಿತರೆ, ನೀವು ಈಸಿಯಾಗಿ ನೆನ್ಪಿಟ್ಕೊಳ್ಬೋದು ಈ ಕ್ವಶನ್ಗೆ ಆನ್ಸರ್ನ. ಸಿಂಧು ನಾಗರಿಕತೆ ಜನರಿಗೆ ಗೊತ್ತಿಲ್ಲದ ಲೋಹ, ಬೆಳೆ, ಪ್ರಾಣಿ ಯಾವುದು ಎಂದರೆ ಕಬ್ಬಿಣ, ಕಬ್ಬು, ಕುದುರೆ. ಎಲ್ಲವೂ ಕ ಅಕ್ಷರದಿಂದ ಶುರು ಆಗುತ್ತೆ ಸ್ನೇಹಿತರೆ. ಕಬ್ಬಿಣ, ಕಬ್ಬು, ಕುದುರೆ. ಸಿಂಧು ನಾಗರಿಕತೆ ಯುಗವನ್ನು ಏನೆಂದು ಕರೆಯುತ್ತಾರೆ? ಸಿಂಧು ನಾಗರಿಕತೆ ಯುಗವನ್ನು ಏನೆಂದು ಕರೆಯುತ್ತಾರೆ ಎಂದು ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಕಂಚಿನ ಯುಗ. ನೆಕ್ಸ್ಟ್ ಪ್ರಶ್ನೆ, ರಾಜಕೀಯವನ್ನು ಕುರಿತು ಪ್ರಾಚೀನ ಪುಸ್ತಕ ನೀತಿಸಾರ ಯಾರು ಬರೆದರು ಎಂದು ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಕಮಾಂಡ. 1580ರಲ್ಲಿ ಅಕ್ಬರನು ತನ್ನ ಸಾಮ್ರಾಜ್ಯವನ್ನು ಎಷ್ಟು ಪ್ರಾಂತ್ಯಗಳಾಗಿ ವಿಭಜಿಸಿದನು ಎಂದು ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ 15 ಪ್ರಾಂತ್ಯಗಳು. ಇದು ಆ್ಯಕ್ಚುಲಿ PDO ಎಕ್ಸಾಮಲ್ಲಿ ಈ ಪ್ರಶ್ನೆ ಬಂದಿತ್ತು ಸ್ನೇಹಿತರೆ. ನಕ್ಷತ್ರಗಳ ಗುಂಪನ್ನು ಏನೆಂದು ಕರೆಯಲಾಗುತ್ತದೆ ಅಂತ ಕೇಳಲಾಗಿದೆ. ನಕ್ಷತ್ರಗಳ ಗುಂಪನ್ನು ಏನೆಂದು ಕರೆಯಲಾಗುತ್ತದೆ ಅಂದರೆ ನಕ್ಷತ್ರಗಳ ಗುಂಪನ್ನು ನಕ್ಷತ್ರ ಪುಂಜ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಸೌರವ್ಯೂಹವು ಯಾವ ನಕ್ಷತ್ರ ಪುಂಜದ ಭಾಗವಾಗಿದೆ? ಸೌರವ್ಯೂಹವು ಯಾವ ನಕ್ಷತ್ರ ಪುಂಜದ ಭಾಗವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಕ್ಷೀರಪಥ ಅಥವಾ ಗ್ಯಾಲಕ್ಸಿ ಆಗಿದೆ ಸ್ನೇಹಿತರೆ. ಕ್ಷೀರಪಥ ಅಥವಾ ಗ್ಯಾಲಕ್ಸಿ ಭಾಗವಾಗಿದೆ. ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ? ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ? ಸ್ನೇಹಿತರೆ, ಇದು ನಿಮಗೆ ತುಂಬ ಈಸಿಯಾದ ಪ್ರಶ್ನೆ ಆಗಿದೆ. ಆನ್ಸರ್ನ ಗೆಸ್ ಮಾಡಿ ಸ್ನೇಹಿತರೆ, ಕಮೆಂಟ್ ಮಾಡಿ. ಓಕೆ, ಇದಕ್ಕೆ ಸರಿಯಾದ ಉತ್ತರ ಮಂಗಳ. ಒಂದನೇ ಪ್ರಶ್ನೆ, ಭಾರತದಲ್ಲಿ ಚಿಸ್ತಿ ಕ್ರಮವನ್ನು ಸ್ಥಾಪಿಸಿದವರು ಯಾರು? ಆನ್ಸರ್ ಮೊಹಿನುದ್ದೀನ್ ಚಿಸ್ತಿ. ನೆಕ್ಸ್ಟ್ ಪ್ರಶ್ನೆ, ಹೈದರಾಬಾದ್ನ ಪ್ರಸಿದ್ಧ ಚಾರ್ಮಿನಾರ್ ಅನ್ನು ನಿರ್ಮಿಸಿದವರು ಯಾರು? ಅದಕ್ಕೆ ಸರಿಯಾದ ಉತ್ತರ ಮೊಹಮ್ಮದ್ ಕುಲಿ ಕುತುಬ್ ಶಾ.
ಸುಲ್ತಾನರ ಕಾಲದಲ್ಲಿ ಗುರಾಜ್ ಖಾನ್ ಎಂಬ ಬಿರುದನ್ನು ಪಡೆದ ಬಂಗಾಳಿ ಕವಿ ಯಾರು? ಸರಿಯಾದ ಉತ್ತರ ಮಾಲಾಧರ್ ಬಸು. ಮಹಾಬಲಿಪುರಂನಲ್ಲಿ ಯಾವ ಪಲ್ಲವ ದೊರೆ ರಥ ದೇವಾಲಯಗಳನ್ನು ನಿರ್ಮಿಸಲಾಯಿತು? ಮಹಾಬಲಿಪುರಂನಲ್ಲಿ ಯಾವ ಪಲ್ಲವ ದೊರೆ ರಥ ದೇವಾಲಯಗಳನ್ನು ನಿರ್ಮಿಸಲಾಯಿತು? ಆನ್ಸರ್ ನರಸಿಂಹವರ್ಮನ್. ಮಹಾಬಲಿಪುರಂನ 7 ಪಗೋಡಗಳು ಕಲೆಗೆ ಸಾಕ್ಷಿಯಾಗಿವೆ. ಮಹಾಬಲಿಪುರಂನ 7 ಪಗೋಡಗಳು ಕಲೆಗೆ ಸಾಕ್ಷಿಯಾಗಿವೆ ಎಂದು ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆನ್ಸರ್ ಪಲ್ಲವ. ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು ಎಂದರೆ ಇದಕ್ಕೆ ಸರಿಯಾದ ಉತ್ತರ ಬೆಳಗಾವಿ. ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು? ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದೆಂದರೆ ಅದಕ್ಕೆ ಸರಿಯಾದ ಉತ್ತರ ಬೆಂಗಳೂರು ನಗರ. ಗೊಮ್ಮಟೇಶ್ವರ ಪ್ರತಿಮೆ ಎಲ್ಲಿದೆ? ಗೊಮ್ಮಟೇಶ್ವರ ಪ್ರತಿಮೆ ಎಲ್ಲಿದೆ ಎಂದರೆ ಇದಕ್ಕೆ ಸರಿಯಾದ ಉತ್ತರ ಶ್ರವಣಬೆಳಗೊಳ. ಬೇಲೂರು ಮತ್ತು ಹಳೆಬೀಡು ದೇವಾಲಯಗಳಲ್ಲಿ ಯಾವ ವಾಸ್ತುಶೈಲಿಯು ಪ್ರಧಾನವಾಗಿದೆ? ಬೇಲೂರು ಮತ್ತು ಹಳೆಬೀಡು ದೇವಾಲಯಗಳಲ್ಲಿ ಯಾವ ವಾಸ್ತುಶೈಲಿಯು ಪ್ರಧಾನವಾಗಿದೆ ಎಂದು ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಹೊಯ್ಸಳ ವಾಸ್ತುಶಿಲ್ಪ. ಒಡೆಯರ್ ರಾಜವಂಶದ ಕೊನೆಯ ದೊರೆ ಯಾರು? ಒಡೆಯರ ರಾಜವಂಶದ ಕೊನೆಯ ದೊರೆ ಯಾರು ಎಂದರೆ ಜಯಚಾಮರಾಜೇಂದ್ರ ಒಡೆಯರ್. ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಕಾರಣವೇನು? ಇದಕ್ಕೆ ಸರಿಯಾದ ಉತ್ತರ ತಾಳಿಕೋಟೆ ಕದನ. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಕರ್ನಾಟಕದ ಭಾಗಗಳನ್ನು ಯಾವ ರಾಜವಂಶವು ಆಳಿತು? ಇದಕ್ಕೆ ಸರಿಯಾದ ಉತ್ತರ ಆದಿಲ್ ಶಾಹಿ ರಾಜವಂಶ. ನ್ಯಾಟೋ ವಿಸ್ತರಿಸಿ. ನ್ಯಾಟೋ ವಿಸ್ತರಿಸಿ ಅಂತ ಕೇಳಿದ್ದಾರೆ. ನ್ಯಾಟೋ ಎಂದರೆ ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಎಂದರ್ಥ. North Atlantic Treaty Organisation. ನ್ಯಾಟೋದ ಕೇಂದ್ರ ಕಚೇರಿ ಎಲ್ಲಿದೆ? ನ್ಯಾಟೋದ ಕೇಂದ್ರ ಕಚೇರಿ ಎಲ್ಲಿದೆ ಎಂದರೆ ಬೆಲ್ಜಿಯಂನ ಬ್ರಸೆಲ್ಸ್ನಲ್ಲಿದೆ. ನ್ಯಾಟೋ ರಚನೆಯಾಗಿದ್ದು ಯಾವಾಗ ಎಂದರೆ 4 ಏಪ್ರಿಲ್ 1949ರಂದು.
ಇಷ್ಟು ನ್ಯಾಟೋದ ಪ್ರಶ್ನೆ ಆನ್ಸರ್ ಆಗಿದೆ ಸ್ನೇಹಿತರೆ, ಕ್ವಶನ್ಸ್ ಆ್ಯಂಡ್ ಆನ್ಸರ್ಸ್ ಆಗಿದೆ. ಈಗ ಸೀಟೋವನ್ನು ವಿಸ್ತರಿಸಿ ಅಂತ ಕೇಳಿದ್ದಾರೆ. ಸೀಟೋ ಎಂದರೆ South East Asia Treaty Organisation. SEATO ರಚನೆ ಆಗಿದ್ದು 8 ಸೆಪ್ಟೆಂಬರ್ 1954. ಸೀಟೋ ಪ್ರಧಾನ ಕಚೇರಿ ಇರೋದು ಬ್ಯಾಂಕಾಕ್. ಸೀಟೋ ಅನ್ನು 30 ಜೂನ್ 1977ರಂದು ವಿಸರ್ಜಿಸಲಾಯಿತು. ಕನ್ನಡ ಭಾಷೆಯ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಯಾರು? ಕನ್ನಡ ಭಾಷೆಯ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಯಾರೆಂದರೆ ಸರಿಯಾದ ಉತ್ತರ ಕುವೆಂಪು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಕಾವ್ಯನಾಮ ಯಾವುದು? ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಕಾವ್ಯನಾಮ ಯಾವುದೆಂದರೆ ಶ್ರೀನಿವಾಸ. ಯಾವ ಪಟ್ಟಣವನ್ನು ಕರ್ನಾಟಕದ ಸಿಲ್ಕ್ ಟೌನ್ ಎಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ರಾಮನಗರ. 10ನೇ ಶತಮಾನದಲ್ಲಿ ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆಗಳಿಗಾಗಿ ಯಾವ ರಾಜ್ಯವು ಪ್ರಸಿದ್ಧವಾಗಿದೆ ಎಂದು ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ರಾಷ್ಟ್ರಕೂಟ ಸಾಮ್ರಾಜ್ಯ. ಉತ್ತರ ಭಾರತದ ದೊರೆ ಹರ್ಷವರ್ಧನನನ್ನು ಸೋಲಿಸಿದ ಚಾಲುಕ್ಯ ದೊರೆ ಯಾರು? ಉತ್ತರ ಭಾರತದ ದೊರೆ ಹರ್ಷವರ್ಧನನ್ನು ಸೋಲಿಸಿದ ಚಾಲುಕ್ಯ ದೊರೆ ಯಾರು ಎಂದರೆ ಇದಕ್ಕೆ ಸರಿಯಾದ ಉತ್ತರ ಎರಡನೇ ಪುಲಿಕೇಶಿ. ಯಾವ ಪ್ರಾಚೀನ ಬಂದರು ನಗರವು ಕರ್ನಾಟಕದ ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು? ಸರಿಯಾದ ಉತ್ತರ ಮುಜಿರಿಸ್. ಹಳೆಬೀಡಿನಲ್ಲಿ ಹೊಯ್ಸಳೇಶ್ವರ ದೇವಾಲಯವನ್ನು ನಿರ್ಮಿಸಿದ ರಾಜವಂಶ ಯಾವುದು? ಸರಿಯಾದ ಉತ್ತರ ಹೊಯ್ಸಳ ರಾಜವಂಶ. ಕರ್ನಾಟಕದಲ್ಲಿ ಕದಂಬ ರಾಜವಂಶದ ಸ್ಥಾಪಕರು ಯಾರು? ಮಯೂರ ಶರ್ಮಾ. ಯಾವ ಪ್ರಸಿದ್ಧ ಭಾರತೀಯ ಗಣಿತಶಾಸ್ತ್ರಜ್ಞ ಮತ್ತು ಖಗೋಳಶಾಸ್ತ್ರಜ್ಞರು ಕರ್ನಾಟಕದಲ್ಲಿ ಜನಿಸಿದರು? ಎರಡನೇ ಭಾಸ್ಕರ. ಕರ್ನಾಟಕದಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಸರಿಯಾದ ಉತ್ತರ ಮಾನ್ಯಖೇಟ. ಬೆಂಗಳೂರು ವಿಶ್ವವಿದ್ಯಾಲಯವನ್ನು ಯಾವಾಗ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಜುಲೈ 1964. ಮೊದಲ ಕನ್ನಡ ಚಲನಚಿತ್ರವನ್ನು ಹೆಸರಿಸಿ. ಸತಿ ಸುಲೋಚನಾ. ಕರ್ನಾಟಕದಿಂದ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ವ್ಯಕ್ತಿ ಯಾರು? ಎಂ ವಿಶ್ವೇಶ್ವರಯ್ಯರು, Sir M Visvesvaraya. Sir M Visvesvaraya ಅವರು ಭಾರತ ರತ್ನ ಪ್ರಶಸ್ತಿಯನ್ನು ಯಾವಾಗ ಪಡೆದರು? ಸರಿಯಾದ ಉತ್ತರ 1955.
ಮೂರನೆಯ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ಗವರ್ನರ್ ಜನರಲ್ ಯಾರು? ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ಗವರ್ನರ್ ಜನರಲ್ ಯಾರಾಗಿದ್ದಾರೆ ಎಂದರೆ ಲಾರ್ಡ್ ಕಾರ್ನ್ವಾಲಿಸ್. ಇಲ್ಲಿ ಲಾರ್ಡ್ ಕಾರ್ನ್ವಾಲಿಸ್. ಟೈಪಿಂಗ್ ಮಿಸ್ಟೇಕ್ ಆಗಿದೆ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ನಡೆಯಿತು ಎಂದು ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ 1790. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ ಲಾರ್ಡ್ ವೆಲ್ಲೆಸ್ಲಿ.